ಜಯಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ. ಜಯಂತಿ ಯಾಕೆ ಆಗಲಿಲ್ಲ ಅನ್ನೋದಕ್ಕೆ ಎಲ್ರಿಗೂ ಗೊತ್ತಿದೆ. ಕೋವಿಡ್ ಬಂತು ಅನ್ನುವಂಥದ್ದು, ಅದಾದ ಮೇಲೆ ಅದಕ್ಕೂ ಮಧ್ಯದಲ್ಲಿ ಪ್ರವಾಹ ಇತ್ತು, ಅಂಬುದಿಯವರ ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತು. ಈ ಎಲ್ಲ ಕಾರಣಗಳು ಒಂದು ಮುಖ್ಯವಾಗಿ ಇದೆ. ಅದರ ಜೊತೆಗೆ ಒಂದು ಪ್ರಕೃತಿಯ ವೈಪರೀತ್ಯದ ಮಧ್ಯದಲ್ಲಿ ಆಚರಣೆಯನ್ನು ಮಾಡಬಾರದು, ಜನಗಳು ಕಷ್ಟದಲ್ಲಿದ್ದಾಗ ಆಚರಣೆ ಬೇಡ ಅಂಥೇಳಿ ಅನೇಕರು ನಿರ್ಧಾರವನ್ನು ತೆಗೆದುಕೊಂಡದ್ದು ನಮ್ಮೆಲ್ರಿಗೂ ವೇದ್ಯವಾಗಿರುವಂಥ ಒಂದು ಸಂಗತಿ. ಈ ವರ್ಷ ವಿಶೇಷವಾಗಿ ಎಲ್ಲರೂ ಒಗ್ಗೂಡಿ ಜಯಂತಿಯನ್ನು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಎಲ್ಲ ರಾಜಕೀಯ ಮುಖಂಡರುಗಳು, ನಮ್ಮ ಸಮಾಜದ ಜನಗಳು, ಇತರ ಸಮಾಜದವರೆಲ್ಲರೂ ಒಗ್ಗೂಡಿ ಮಾಡಿಕೊಂಡಿರೋದು ಒಂದು ಸಂತೋಷದ ವಿಚಾರ. ಜಯಂತಿ ಮುಖ್ಯವಾಗಿ ಆಗಬೇಕು ಅಂತಂದರೆ ಎಲ್ಲರೂ ಒಗ್ಗೂಡುವಿಕೆಯೇ ಒಂದು ಮುಖ್ಯ ನೆಲೆ. ಅದ್ರ ಜೊತೆಗೆ ಸಂಪನ್ಮೂಲ, ಅಂದರೆ ಸಂಪನ್ಮೂಲದಲ್ಲಿ ಆರ್ಥಿಕ ಸಂಪನ್ಮೂಲ ಇರ್ಬೋದು, ಅದರ ಜೊತೆಗೆ ದುಡಿಯುವಂಥ ಒಂದು ಮಾನವ ಸಂಪನ್ಮೂಲ, ಈ ಎರಡೂ ಕೂಡ ಮುಖ್ಯ. ಅದರ ಮಾನವ ಸಂಪನ್ಮೂಲ ಜೊತೆಗೆ ಆರ್ಥಿಕ ಸಂಪನ್ಮೂಲ, ಈ ಎರಡು ಕ್ರೋಢೀಕರಣ ಆದಾಗ ಮುಖ್ಯವಾಗಿ ಜಯಂತಿ ವಿಶೇಷವಾಗಿ ನಡ್ಕೊಂಡು ಹೋಗುತ್ತೆ. ಎಲ್ಲದರ ಹಿಂದೆ ಒಂದು ದೊಡ್ಡದಾದಂಥ ಒಂದು ಗುರಿಯನ್ನು ಇಟ್ಕೊಂಡಾಗ ಗುರುವಿನ ಆಶೀರ್ವಾದ ಬೇಕು. ಆ ಆಶೀರ್ವಾದವನ್ನು ಮಾಡೋದಕ್ಕೆ ಜಗದ್ಗುರುಗಳ ಇದ್ದಾರೆ, ಅದ್ರ ಜೊತೆಗೆ ನಮ್ಮ ಹಿರಿಯ ಪೂಜ್ಯರಿದ್ದಾರೆ. ಪ್ರತಿಯೊಂದು ಬಾರಿ ಅವರು ಜಯಂತಿ ಅಂದಾಗ ತುಂಬ ಆನಂದವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದರೆ ಈ ಪ್ರತಿಯೊಂದು ಕ್ಷೇತ್ರಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಒಂದು ದೊಡ್ಡ ಒಂದು ಜಯಂತಿಯಾಗಿ ಅದಿರುತ್ತೆ. ಒಂದು ಅರಿವಿನ ಆಗರವಾಗಿ ಆ ಜಯಂತಿಯನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಮಳವಳ್ಳಿ ತಾಲೂಕಿನಲ್ಲಿ ನಡೀತಿದೆ ಅನ್ನೋದೇ ಒಂದು ಸುದೈವ. ಯಾಕಂದರೆ ಮಳವಳ್ಳಿಯ ಒಂದು ವಿಶೇಷವಾದಂಥ ಒಂದು ವಾತಾವರಣ ಮಳವಳ್ಳಿಯಲ್ಲಿದೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮವರು ಅನ್ನುವಂಥ ಭಾವನೆಯಿಂದ ಬದುಕ್ತಿರೋದನ್ನು ನಾವೆಲ್ಲರೂ ಕಂಡಿದ್ದೀವಿ. ಯಾವುದೇ ಜನಾಂಗ ಇರ್ಬೋದು, ಒಂದು ಸೌಹಾರ್ದತೆಯುತವಾದಂಥ ವಾತಾವರಣ ಮಳವಳ್ಳಿಯಲ್ಲಿದೆ. ಪ್ರತಿಯೊಂದು ಜನಾಂಗಗಳು ಕೂಡ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಬಂದಾಗ ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸೋದನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಅದರ ಜೊತೆಗೆ ಇನ್ನು ಮುಖ್ಯವಾಗಿ ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇಲ್ಲಿ ರಾಜಕೀಯ ಪಕ್ಷ ಅನ್ನೋದನ್ನು ಮರೆತು ನಮಗೆ ಜನರ ಭಾವನೆಗಳು ಮುಖ್ಯ, ಜನರಿಗೆ ಒಳಿತಾಗುವುದು ಮುಖ್ಯ ಅನ್ನುವಂಥ ಕಾರಣದಿಂದಾಗಿ ಒಂದು ಜಯಂತಿಯಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಹುಮ್ಮಸ್ಸಿನಿಂದ ಹೇಳಿದ್ದಾರೆ. ನೀವೆಲ್ಲರೂ ಆ ಒಂದು ಮುನ್ನೆಲೆಯಲ್ಲಿ ನಿಂತು ವಿಶೇಷವಾಗಿ ಆಚರಣೆಯನ್ನು ಮಾಡದೇ ಆದರೆ ಆ ಭಗವಂತನ ಕೃಪೆ ಇರುತ್ತೆ. ಅದರ ಜೊತೆಗೆ ಈ ಒಂದು ಕಾಲಘಟ್ಟದಲ್ಲಿ ಮುಖ್ಯವಾಗಿ ನಾವೊಂದು ಮಾಡೋದು ಅನ್ನುವಂಥ ನೆನಪಿರುತ್ತೆ. ಅಂದರೆ ಸ್ಮರಣೆ ಯಾವಾಗಲೂ ಉಳ್ಕೊಳ್ಬೇಕು ಅಂತ ಅಂದರೆ ನಾವು ಮಾಡುವಂಥ ಕಾರ್ಯಗಳೇ ನಮಗೆ ಮುಖ್ಯವಾಗಿ ಇರುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಹಿರಿಯರು ಒಗ್ಗೂಡಿ ಆ ಕಿರಿಯರನ್ನು ಜೊತೆಗೆ ತೆಗೆದುಕೊಂಡು ಹೋದದ್ದೇ ಆದರೆ ಜಯಂತಿ ಯಶಸ್ವಿಯಾಗಿ ಆಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಆ ಭಗವಂತ ನಿಮ್ಮೆಲ್ಲರಿಗೂ ಒಳಿತನ್ನು ಮಾಡಲಿ. ಈ ಪ್ರತಿಯೊಂದು ಕ್ಷೇತ್ರಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಒಂದು ದೊಡ್ಡ ಒಂದು ಜಯಂತಿಯಾಗಿ ಅದಿರುತ್ತೆ. ಒಂದು ಅರಿವಿನ ಆಗರವಾಗಿ ಆ ಜಯಂತಿಯನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಮಳವಳ್ಳಿ ತಾಲೂಕಿನಲ್ಲಿ ನಡೀತಿದೆ ಅನ್ನೋದೇ ಒಂದು ಸುದೈವ. ಯಾಕಂದರೆ ಮಳವಳ್ಳಿಯ ಒಂದು ವಿಶೇಷವಾದಂಥ ಒಂದು ವಾತಾವರಣ ಮಳವಳ್ಳಿಯಲ್ಲಿದೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮವರು ಅನ್ನುವಂಥ ಭಾವನೆಯಿಂದ ಬದುಕ್ತಿರೋದನ್ನು ನಾವೆಲ್ಲರೂ ಕಂಡಿದ್ದೀವಿ. ಯಾವುದೇ ಜನಾಂಗ ಇರ್ಬೋದು, ಒಂದು ಸೌಹಾರ್ದತೆಯುತವಾದಂಥ ವಾತಾವರಣ ಮಳವಳ್ಳಿಯಲ್ಲಿದೆ. ಪ್ರತಿಯೊಂದು ಜನಾಂಗಗಳು ಕೂಡ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಬಂದಾಗ ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸೋದನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಅದರ ಜೊತೆಗೆ ಇನ್ನು ಮುಖ್ಯವಾಗಿ ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇಲ್ಲಿ ರಾಜಕೀಯ ಪಕ್ಷ ಅನ್ನೋದನ್ನು ಮರೆತು ನಮಗೆ ಜನರ ಭಾವನೆಗಳು ಮುಖ್ಯ, ಜನರಿಗೆ ಒಳಿತಾಗುವುದು ಮುಖ್ಯ ಅನ್ನುವಂಥ ಕಾರಣದಿಂದಾಗಿ ಒಂದು ಜಯಂತಿಯಲ್ಲಿ ನಾವೆಲ್ಲರೂ ಭಾಗವಹಿಸ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಹುಮ್ಮಸ್ಸಿನಿಂದ ಹೇಳಿದ್ದಾರೆ. ನೀವೆಲ್ಲರೂ ಆ ಒಂದು ಮುನ್ನೆಲೆಯಲ್ಲಿ ನಿಂತು ವಿಶೇಷವಾಗಿ ಆಚರಣೆಯನ್ನು ಮಾಡದೇ ಆದರೆ ಆ ಭಗವಂತನ ಕೃಪೆ ಇರುತ್ತೆ. ಅದರ ಜೊತೆಗೆ ಈ ಒಂದು ಕಾಲಘಟ್ಟದಲ್ಲಿ ಮುಖ್ಯವಾಗಿ ನಾವೊಂದು ಮಾಡೋದು ಅನ್ನುವಂಥ ನೆನಪಿರುತ್ತೆ. ಅಂದರೆ ಸ್ಮರಣೆ ಯಾವಾಗಲೂ ಉಳ್ಕೊಳ್ಬೇಕು ಅಂತ ಅಂದರೆ ನಾವು ಮಾಡುವಂಥ ಕಾರ್ಯಗಳೇ ನಮಗೆ ಮುಖ್ಯವಾಗಿ ಇರುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಹಿರಿಯರು ಒಗ್ಗೂಡಿ ಆ ಕಿರಿಯರನ್ನು ಜೊತೆಗೆ ತೆಗೆದುಕೊಂಡು ಹೋದದ್ದೇ ಆದರೆ ಜಯಂತಿ ಯಶಸ್ವಿಯಾಗಿ ಆಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಆ ಭಗವಂತ ನಿಮ್ಮೆಲ್ಲರಿಗೂ ಒಳಿತನ್ನು ಮಾಡಲಿ.